ಹಾಂ, ನಾಲ್ಕು ಬರಲ್ಲ, ಮೂರೇ ಬರೋದು.
ಹಾಂ, 4 ಬರಲ್ವಾ?
ಎಲ್ಲ ದೊಡ್ಡ ದೊಡ್ಡ ಚೀಲ.
3 ರೊಟ್ಟಿ ಬರುತ್ತೆ ಅದು.
ಇದರಲ್ಲಿ Ashok Leyland ಅಂತ ಬಂದಿದ್ರೆ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೆ ನಾನು.
ಆಯ್ತು, ಕ್ಯಾನ್ಸಲ್ ಮಾಡ್ತೀರಾ? ಹಲೋ ಸ್ನೇಹಿತರೆ, welcome back ಎಲ್ಲರಿಗೂ. 12 ಗಂಟೆ ಸಮಯ, ಒಂದು ಸೌಂಡ್ ಆಗಿಲ್ಲ. ಮಾಕ್ಲಿಗೆ ಬಂದೆ. ಫಸ್ಟು ರಾವತ್ನಹಳ್ಳಿ ರೋಡಲ್ಲಿದ್ದೆ. ಆ ಕಡೆ ಯಾರೋ ಮೀಟ್ ಆಗಬೇಕಾಯ್ತು, ಹೋದೆ, ಅಲ್ಲೇ ಹಾಕ್ಕೊಂಡೆ, ಯಾವುದು ಬೀಳಲಿಲ್ಲ. ಆಮೇಲೆ ಮಾಕ್ಲಿ ಹತ್ರ ಬಂದೆ, ಅಲ್ಲೂ ಯಾವುದು ಬೀಳಲಿಲ್ಲ. ಏನು ಮಾಡೋದು ಹಿಂಗಾದರೆ ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಮ್ಮ ಒಂದು ಪರ್ಸ್ನಲ್ ಬಾಡಿಗೆ ಇತ್ತಲ್ಲ, ನಿನ್ನೆ ಹೊಡಿಬೇಕಾಗಿತ್ತು, ಅದನ್ನು ಪೆಂಡಿಂಗ್ ಇತ್ತು. ಟಫೆ ಅಂದರೆ ಅಲ್ಲಿ ಒಂಚೂರು ಲೇಟ್ ಆಗುತ್ತೆ, ಅದಕ್ಕೆ ಇವರು ಒಂದು 2 ಗಂಟೆ 3 ಗಂಟೆ ಕಳಿಸ್ತಾರೆ. ಅದಕ್ಕೆ ಇವಾಗಲೇ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಯಾಕಂದರೆ ಹೋದರೆ ಬೇಗ ಲೋಡ್ ಮಾಡ್ಕೊಂಡು ಒಂಚೂರು ಬೇಗ ಹೋದರೆ 1 ಅವರ್ 2 ಅವರ್ ಬೇಗ ಅನ್ಲೋಡ್ ಆಗುತ್ತೆ ಅಂತ ಈಗಲೇ ಲೋಡ್ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೋಗ್ತಾ ಇದ್ದೀನಿ. ಸ್ನೇಹಿತರೆ ನೋಡಿ, ಬಾಡಿಗೆ ಹೇಳಿದ್ಮೇಲೆ ಡ್ಯೂಟಿ ಕೊಡ್ತಾವನೆ. ಗುರು, ಅದು ಬೊಮ್ಸಂದ್ರಾಗ ಬಂದಿತ್ತು. ಇದು ಟಫೇ ಹೋದ್ರೆ ಏನಂದ್ರೆ ಲೇಟ್ ಆಗಿಬಿಡುತ್ತೆ. ಅದು ಅನ್ಲೋಡಿಂಗೇ ಲೇಟು, ಒಂದೇ ಬಾಡಿಗೆ ಮಾಡೋಕ್ಕಾಗೋದು, ಬೇಗ ಆಗಲ್ಲ. ಅಕಸ್ಮಾತ್ ಏನಾದರೂ ಬೇಗ ಅನ್ಲೋಡ್ ಆದರೆ ಮಾಡ್ಕೊಬೋದು.
ਨਾ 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 ਨਾ, ਵੇਖਾਂ ਵੀਡੀਓ ਤੇਰੀਆਂ ਨੇ ਮੁੱਕੀਆਂ।
ಲೋಡ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಒಳಗಡೆ ಸಾಸಿವೆಘಟ್ಟ ಮೇನ್ ರೋಡು ಈ ಕಡೆಯಿಂದ ಹೋಗ್ತಾ ಇದ್ದೀನಿ. ಟೋಲ್ ರೋಡ್ನ ಪಾಸ್ ಮಾಡ್ಬೋದು, ಅಂದರೆ ರೋಡ್ ಚೆನ್ನಾಗಿಲ್ಲ ಒಳಗಡೆ. ನೋಡಿ ಈ ಥರ ಇಲ್ಲಿ ಅಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ರೋಡ್ ಕಿತ್ತೋಗಿರ್ತದೆ. ಲೋಡ್ ಗಾಡಿನಲ್ಲಿ ಒಂಚೂರು ಹಿಂಸೆನೆ, ನಿಧಾನಕ್ಕೆ ಹೋಗೋದು. ಇನ್ನೇನು ಅನ್ಲೋಡ್ ಲೇಟ್ ಆಗುತ್ತೆ ಅಲ್ಲಿ ನೋಡ್ಬೇಕು. ಇವತ್ತು ಸ್ವಲ್ಪ ಬೇಗ ಹೋಗ್ತಾ ಇದ್ದೀನಿ, ಒಂದು 3 ಗಂಟೆಗೆಲ್ಲ. ಲಾಸ್ಟ್ ಟೈಮ್ ಎಲ್ಲ 4 ಗಂಟೆ 5 ಗಂಟೆ ಆ ಥರ ಹೋಗ್ತಾ ಇದ್ದೆ. ಇವಾಗ ಒಂದು 2:45 3 ಗಂಟೆಗೆ ಅಲ್ಲಿ ರೀಚ್ ಆಗ್ತೀನಿ. ಎಷ್ಟೊತ್ತಿಗೆ ಮಾಡ್ತಾರೆ ನೋಡ್ಬೇಕು. ಅಕಸ್ಮಾತ್ 5 ಗಂಟೆ ಒಳಗಡೆ ಏನಾದರೂ ಆದರೆ ಬಾಡಿಗೆ ಯಾವುದಾದ್ರೂ ಅಲ್ಲಿಂದ ಬಿದ್ದರೆ ಚೆನ್ನಾಗಿರುತ್ತೆ ಮಾಡ್ಕೊಂಬರೋಕ್ಕೆ. ನೋಡಿ, ಈ ಪೋರ್ಟರಲ್ಲಿ ಎರಡೇ ಬಾಡಿಗೆ ಬಂದಿದ್ದು. ಅದೇ ಒಂದು ಬೊಮ್ಮಸಂದ್ರ ಬಂದಿತ್ತು, ಅದು ಬಿಟ್ಟರೆ ಒಂದು ಲೋಕಲ್ ಬಾಡಿಗೆ ಬಂದಿತ್ತು 700 ರೂಪಾಯಿದು. ಸೌಂಡೇ ಆಗಿಲ್ಲ, ಅವೆರಡೂ ಎತ್ತಲಿಲ್ಲ ನಾನು, ಸೌಂಡೇ ಆಗಲಿಲ್ಲ, ಕಷ್ಟ ಆಯ್ತೈತೆ. ಸ್ನೇಹಿತರೆ, ಲೊಕೇಶನ್ ಹತ್ರ ಬಂದೆ, ಇಲ್ಲೇ ಇದೆ ಮುಂದೆ ಟಫೆ. ಹೋಗಿ ಎಂಟ್ರಿ ಮಾಡಿಸ್ಕೊಂಡು ಬರೋಣ. ಬರೀ ನಂಬರ್, ಫೋನ್ ನಂಬರ್ ತೊಗೊಂಡು ಗಾಡಿ ನಂಬರ್ ಬರ್ಕೊಂಡು ವೆಯ್ಟ್ ಮಾಡೋಕೆ ಹೇಳೋರೆ. ನೋಡಿ, ನಾನು 3 ಗಂಟೆಗೆ ಬಂದಿದ್ದು, ಇವಾಗ ಎಷ್ಟು ಟೈಮು? 4 ಗಂಟೆ ಆಯಿತು, ಇನ್ನೂ ಒಳಗಡೆ ಕರೀಲಿಲ್ಲ. ಒಳಗಡೆ ಫೋನ್ ಮಾಡಿ ಕರೆದಾದ್ಮೇಲೆ ಒಳಗಡೆ ಗಾಡಿ ಹಾಕಿ ಅವಾಗ ಎಂಟ್ರಿ ಮಾಡಿಸ್ಬೇಕು. ಆವಾಗ 1 ಅವರ್ ಆಗುತ್ತೋ 2 ಅವರ್ ಆಗುತ್ತೋ ಗೊತ್ತಿಲ್ಲ. ಮತ್ತೆ ಅಲ್ಲಿ ಅನ್ಲೋಡ್ಗೆ ಹೋದಾಗ ಅಲ್ಲೊಂದು ಅವರು. ಸರ್, ಇವ್ರು ಒಳಗೆ ಕರೆದಿಲ್ಲ ಸರ್, ಫೋನೇ ಮಾಡಿಲ್ಲ ಇನ್ನು.
ಅಷ್ಟೇ.
ಹಾಂ, ಫೋನೇ ಮಾಡೋದು ಬಿಡ್ವಾ, ಬಂದು ಬಂದು ಗಾಡಿಗಳೆಲ್ಲ ಬಿಡ್ತಾವ್ರೆ, ನಮ್ಮ ಗಾಡಿನೇ ಬಿಡ್ತಾ ಇಲ್ಲ. ಇವೀ ಕೂಳೆ ಬಾಡಿಗೆ ಯಾಕನ ಒಪ್ಕೊಂಡು ಅನ್ಸ್ಬಿಡ್ತದೆ ಒಂದೊಂದು ಸತಿ. ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ, ದಯವಿಟ್ಟು ಯಾರು ಲೋನ್ ಮೇಲೆ ಗಾಡಿನೇ ಹಾಕೊಳಕ್ಕೆ ಹೋಗ್ಬೇಡ್ರಿ. ಅದರಲ್ಲೂ 4 ವರ್ಷ 5 ವರ್ಷ ಹಾಕೊಂಬಿಡ್ತೀರಲ್ಲ, ನಿಜವಾಗ್ಲೂ 5-5 ವರ್ಷ ಲೋನ್ ತೀರ್ಸೋದು ಅಂದರೆ ಏನು ಸುಮ್ಮನೆನಾ? ತಲೆ ಕೆಟ್ಟೋಗ್ಬಿಡ್ತದೆ. ಇವಾಗ ನೀವೆಲ್ಲ ಕೇಳ್ತಾ ಇದ್ದೀರಾ ನನಗೆ ಬುಲೆರೋ ರಿವ್ಯೂ ಮಾಡಿ, ಐಷರ್ ರಿವ್ಯೂ ಮಾಡಿ ಅಂತೆಲ್ಲ ಕೇಳ್ತಾ ಇರ್ತೀರಾ. ಎಲ್ಲಿ ಮಾಡ್ತೀನಿ, ಎಲ್ಲಿ ಮಾಡಲಿ ಹೋಗಿ? ಅವನ್ನೆಲ್ಲ ಮಾಡಬೇಕು ಅಂದರೆ ಗಾಡಿಗಳನ್ನ ಇವಾಗ ಕಾಂಟ್ಯಾಕ್ಟ್ ಮಾಡಬೇಕು, ಹೋಗಬೇಕು. ಅಲ್ಲಿ ಹೋದರೆ ಇಲ್ಲಿ ನನ್ನ ಗಾಡಿ ಲೋನ್ ಮೇಲೆ ಹಾಕ್ಕೊಂಡು ನನ್ನ ಗಾಡಿ ಲೋನ್ ತೀರಿಸ್ಬೇಕು. ನಾನು ದುಡಿಲಿಲ್ಲ ಅಂದರೆ ಲೋನ್ ತೀರ್ಸೋಕ್ಕಾಗಲ್ಲ. ನನಗೇನೋ ಒಳ್ಳೆ ಅರ್ನಿಂಗ್ಸ್ ಬರ್ತಾಯಿದ್ರೆ ಯೂಟ್ಯೂಬಿಂದ ಬಿಡಪ್ಪ ಅಂತಂದ್ಬಿಟ್ಟು ಇದನ್ನು ಬಿಟ್ಟು ಅದಕ್ಕೋಗಿ ಅಲ್ಲಿ ಮಾಡ್ಬೋದು. ಲೋನು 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 ಏನೇ ಮಾಡಬೇಕು ಅಂದ್ರೂ ಸಾಲ ಅನ್ನೋ ಸುಳಿಯಲ್ಲಿ ಸಿಕ್ಕಾಕೊಂಬಿಟ್ರೆ ಮನುಷ್ಯ ಅವನೇನೂ ಮಾಡೋಕ್ಕಾಗಲ್ಲ. ಜೀವನ ಪೂರ್ತಿ ಸಾಲ ತೀರ್ಸೋಕ್ಕೆ ದುಡಿಬೇಕು, ದುಡಿಬೇಕು, ದುಡಿಬೇಕು. ಇನ್ಕಮ್ ಬೇರೆ ಕಡೆ ಅವೆಲ್ಲ ಬರ್ತಾಯಿದ್ರೆ ಓಕೆ, ಒಂದನ್ನೇ ಮಾಡಿ ಇದನ್ನೇ ಮಾಡಿ ದುಡಿದು ನಾವು ಸಾಲ ತೀರಿಸ್ಬೇಕು ಅಂದರೆ ತುಂಬ ಕಷ್ಟ ಆಗ್ಬಿಡುತ್ತೆ. ಸ್ನೇಹಿತರೆ, ಅನ್ಲೋಡೇ ಆಗಲ್ಲ ಅಂತ ಅವ್ರು ಇವರು. ನಾನು ಕಳ್ಸಿರೋರು ಫೋನ್ ಮಾಡ್ರೆ ಫೋನೇ ಎತ್ತುತ್ತಾ ಇಲ್ಲ ಅವರು. ಗಾಡಿ ಒಳಕ್ಕೆ ಅವ್ರು ಹಾಕಕ್ಕೆ ಕೇಳಲಿಲ್ಲ, ಆ ಕಡೆ ತಿರ್ಕೊಂಡಿದ್ರು ಸೆಕ್ಯೂರಿಟಿ. ಯಾಮಾರ್ಸ್ ಒಳಗೆ ಬಂದ್ಬಿಟ್ಟೆ ನಾನು, ಯಾಕೆಂದರೆ ಅಲ್ಲಿ ರೋಡಲ್ಲಿ ನಿಲ್ಸೋಕೆ ಜಾಗ ಇರಲಿಲ್ಲ. ಅದಕ್ಕೆ ಇವಾಗ ಬಂದ್ಬಿಟ್ಟು ನಿನ್ನ ಗಾಡಿ ಯಾರು ಒಳಗಡೆ ತೊಗೊಂಬರಕ್ಕೆ ಹೇಳಿದ್ದು ಬಾಯ್ಲಿ ಅಂತ ಕರೆದ್ಬಿಟ್ಟು ಅಲ್ಲಿ ಹೋಗಿ ಗಾಡಿ ಅನ್ಲೋಡ್ ಆಗಲ್ಲ ಅಣ್ಣ, ನಿಮ್ಮದು ಪ್ರಾಬ್ಲಮ್ ಇದೆ, ಗಾಡಿ ಈಗಲೇ ಇಮಿಡಿಯೇಟ್ ಈಚೆ ಹಾಕಿ ಅಂತ ಅವ್ರೆ. ಏನು ಹೇಳ್ತಾರೋ ಗೊತ್ತಿಲ್ಲ, ಇಲ್ಲೇ ಆಲ್ಟ್ ಗಿಲ್ಟ್ ಮಾಡು ಅಂತಾರೆ, ನಾವು ಬಾಡಿಗೆ ಕೊಡಬೇಕಾಗ್ತದೆ ಅಂತ. ಇಲ್ಲ ನಾಳೆ ಬಾ ಅಂತಾರೇನೋ. ನಾಳೆ ಬಂದರೆ ತಿರ್ಗಾ ಇದು ಇದೇ ಕಂಟಿನ್ಯೂ ಆಗುತ್ತೆ ನಾಳೆನೂ. ಅನ್ಲೋಡ್ ಮಾಡಲ್ವಂತೆ ಕೊನೆಗೂ, ಅಜ್ಜಿ ವಾಪಸ್ ತಗೊಂಬ ಅಂತವ್ರೆ. ನನಗೆ ಬಾಡಿಗೆ ಕೊಡ್ತಾರೆ, ನಮ್ಮದೇನು ತೊಂದರೆ ಇಲ್ಲ ಪಾಪ. ಏನಂದರೆ ಲಾಸ್ಟ್ ಟೈಮು ಸ್ವಲ್ಪ ಸಾಲ್ಟೇಜ್ ಬಂದಿತ್ತು, ಒಂದು PODನಲ್ಲಿ ಸಾಲ್ಟೇಜ್ ಬಂದಿತ್ತು, ರಿಟರ್ನ್ ಆಗಿ ಕಳಿಸಿದ್ರು ಅದನ್ನು. ಅದಕ್ಕೆ ಇವಾಗ ಗಾಡಿ ಹೋಲ್ಡ್ ಮಾಡೋಣ ಅಂತ ಬೇಕು ಅಂತಲೇ ಮಾಡ್ತಾರಂಗೈತೆ ಇದು. ಇರಲಿ, ಇವಾಗ POD ನಾವು ಕೊಡಲ್ಲ ಹಂಗೆ ಹಿಂಗೆ ಅಂತ ಇದ್ರು. ಹೋಗಿ ಕೇಳ್ತೀನಿ ಅದು ಯಾಕೆ ಕೊಡಲ್ಲ ನೋಡೋಣ. ಬೇಡ, ಇವಾಗ ಹೋಗಿ ಅನ್ಲೋಡ್, ಈಗ ಗೋಡನ್ ಕ್ಲೋಸ್ ಇರುತ್ತೆ. ಮನೆ ತವ ಮನೆ ತವ ಮನೆ ತವ ಡೇಂಜರ್ ಸರ್.
ಪೇಪರ್ ಕೊಟ್ರಾ?
ಇಲ್ಲ ಸರ್, ಹೋಗ್ತಾ ಇದ್ದೀನಿ.
ಸರಿ, ಪೇಪರ್ ಕೊಟ್ಟರೆ ಅಕಸ್ಮಾತ್ ಹೊರಡೋಕ್ಕಿಂತ ಮುಂಚೆ ನಂಗೆ ಫೋನ್ ಮಾಡು. ಅಲ್ಲಿಂದ ಅವ್ನು ಅಲ್ಲಿಂದ ಅಲ್ಲಿ ಮೆಟೀರಿಯಲ್ ಅವನು HOD phone ಮಾಡ್ತಾನೆ ಇನ್ನ ಒಳಗಡೆನೆ.
ಹಾಂ ಹಾಂ,
ಅದು ಏನು ಹೇಳ್ತಾರೆ, ಗಾಡಿಗೆ ತೆಗಿಯೋಕ್ಕಿಂತ ಮುಂಚೆ ಒಂದ್ಸತಿ ನಂಗೆ ಫೋನ್ ಮಾಡೋಣ, ಯಾಕಂದ್ರೆ 10 ನಿಮಿಷ ಇರಿ ಅಂತ ಹೇಳ್ತಾನೆ.
ಅಲ್ಲ ಈಗಲೇ ಹೋಗ್ಲಾ ಮತ್ತು ಇನ್ನೊಂದು ಸ್ವಲ್ಪ ವೆಯ್ಟ್ ಮಾಡಲಾ?
ಅಷ್ಟೊತ್ತಿಗೆ ಪೇಪರ್ ಇಸ್ಕೊ. ಇಲ್ಲ ಇಲ್ಲ ಇಲ್ಲ, ಹೋಗ್ಬಿಟ್ಟು ಪೇಪರ್ ಆದ್ರೂ ಇಸ್ಕೊ ನೀನು. ಆಮೇಲೆ ಸುಮ್ಮನೆ ಅದಕ್ಕೋಸ್ಕರ ಇನ್ನೂ ಅರ್ಧ ಮುಕ್ಕಾಲು ಗಂಟೆಗೆ ಒಳಗುತ್ತೆ.
ಸರಿ ಸರ್, ಆಯ್ತು,
ಅದ್ರ ಒಳಗಡೆ ಕಂಪೌಂಡಲ್ಲೇ ಇರಲಿ ಗಾಡಿ ಒಟ್ಟಿನಲ್ಲಿ.
ಓಕೆ ಸರ್. ಹಾಂ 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 ಅಣ್ಣ ಪೇಪರ್ ಕೊಡೋಣ, ಹೋಯ್ತೀವಿ ನಾವು.
ಹೊರಡೋಕ್ಕಿಂತ ಮುಂಚೆ ಫೋನ್ ಮಾಡಿ ನಂಗೆ.
ಎಲ್ಲ ಆರ್ ಬಿಲ್ ಇದೆಯಾ ನೋಡ್ಕೊಂಬಿಡ್ತೀನಿ. 2 3 6 ಓಕೆ ಕೊಟ್ಟಿದ್ದಾರೆ. ಬಿಡಲಿಲ್ಲ, ಪೇಪರ್ ಕೊಟ್ಟರು ನೋಡ್ರಿ. ಇಲ್ಲೆಲ್ಲೂ ಆಲ್ಟ್ ಮಾಡೋಕ್ಕೂ ಆಗಲ್ಲ, ಯಾಕಂದರೆ ಫುಲ್ಲು ಕತ್ಲೆ, ಆ ಕಡೆ ಖಾಲಿ ಐತೆ ಜಾಗ. ಯಾರನ್ನ ಬಂದು ರಾತ್ರಿ ಹೊತ್ತು ಹಾಕಿ ಹಾಕ್ಬಿಟ್ರೆ ಏನು ಮಾಡೋದು? ಏನಂತ ಹೇಳಿದ್ರು ಗೊತ್ತಾ, ಬಂದ್ಬಿಡು ಇವಾಗ ಅನ್ಲೋಡ್ ಆಗಲ್ಲ, ಯಾಕೆಂದರೆ ಗೋಡನ್ ಕ್ಲೋಸ್ ಇರುತ್ತೆ, ಬೆಳಗ್ಗೆ ಒಂದು 8 ಗಂಟೆಗೆ ಫೋನ್ ಮಾಡು, ಏನಾದರೂ ಅನ್ಲೋಡ್ ಮಾಡ್ತೀನಿ ಅಂತಂದರೆ ಮತ್ತೆ ತೊಗೊಂಡು ಅಲ್ಲಿ ಹೋಗಿ ಮತ್ತೆ ರಿಟರ್ನು, ಇಲ್ಲ ಅಂದರೆ ಗೋಡೌನಲ್ಲೇ ಅನ್ಲೋಡ್ ಮಾಡ್ಕೊತೀವಿ ಅಂತ ಹೇಳೋರೆ. ನನಗೆ ಬಾಡಿಗೆನೆಲ್ಲ ಕೊಡ್ತಾರೆ ಅವರು. ಇಲ್ಲ ಆಲ್ಟ್ ಗಿಲ್ಟ್ ಆಗು ಅಂತ ಹೇಳಲಿಲ್ಲ, ಯಾಕೆಂದರೆ ನಾನು ಆಗೋದು ಇಲ್ಲ. ಲಾಸ್ಟ್ ಟೈಮ್ ಹಿಂಗೆ ಒಂದು ಸತಿ ಹೊಸಕೋಟೆಗೆ ಹೋಗಿ ಆಲ್ಟ್ ಆಗೋಂಥ ಪರಿಸ್ಥಿತಿ ಬಂತು. ಸರ್ ನಾನು ಆಗಲ್ಲ, ನಮ್ಮಮ್ಮ ಒಬ್ಬರೇ ಇರ್ತಾರೆ, ನಾನು ಹೋಗ್ಬೇಕು ಮನೆಗೆ ಅಂತಂದೆ. ಬಾಡಿಗೆ ಕೊಟ್ಟಿದ್ರು, ಅಂದರೆ ಡಬಲ್ ಬಾಡಿಗೆ ಕೊಟ್ಟಿದ್ರು ಪಾಪ. ಒಂದು 3,000 ಬಾಡಿಗೆ ಅಂದರೆ ಮತ್ತೆ ರಿಟರ್ನ್ ಬರೋಕೆ 6,000 ಅಲ್ಲ 5,000 ಇಸ್ಕೊಂಡಿದ್ದೆ ಆ ಥರ. ಇವಾಗ ಇದೇನು ಮಾಡ್ತಾರೋ ಗೊತ್ತಿಲ್ಲ, ಹೆಚ್ಚು ಕಡಿಮೆ ಕೊಡ್ತಾರೆ, ಅದರಲ್ಲೇನಿಲ್ಲ. ನೋಡ್ರಿ ನಾವು ಅಷ್ಟೇ ಇವಾಗ ಬಾಡಿಗೆ ಕೊಡ್ದಿಲ್ದೇ ಇರೋರ ಹತ್ರ, ಸ್ವಲ್ಪ ಕಳ್ಳಾಟಗಳು ಆಡೋರ ಹತ್ರ, ಅಂದರೆ ಕೆಲವ್ರು ಇರ್ತಾರೆ, ಅಂಥವ್ರ ಹತ್ರ ನಾವು ಇದು ಮಾಡ್ಬೋದು. ದುಡ್ಡಿನ ಕಾಸು ಒಂದೊಂದು ರೂಪಾಯಿ ಮೋಸ ಇಲ್ದಂಗೆ ಪಕ್ಕಾ ಲೆಕ್ಕ ಇರೋರ ಹತ್ರ ನಾವು ಏನು ಮಾತಾಡೋಕ್ಕಾಗಲ್ಲ. ಅವರು ಆ ಥರ ಇಂಟೆನ್ಷನ್ನೇ ಇಲ್ಲ. ನಾನು ಹೇಳಲಿಲ್ವಾ, ಬೇರೆ ಬಾಡಿಗೆ ಏನಾದರೂ ಬಂತಾ ಅಂದರೆ Porter ಬಾಡಿಗೆಗಿಂತ ಇವಾಗ ನೀವು ನೋಡಿರ್ಬೋದು 3,000 ಬರುತ್ತವೆಲ್ಲ 4,000 ಕೊಟ್ಬಿಟ್ಟವ್ರು. ದೇವನಹಳ್ಳಿಗೆ ಎಷ್ಟು ಬರುತ್ತೆ ಬಾಡಿಗೆ? 4,000 ಕೊಟ್ಟಿದ್ರು. ಅವರು ಚೆನ್ನಾಗಿ ಇದು ಮಾಡ್ತಾರೆ, ನಾವೇನು ಕೇಳೋಕೆ ಹೋಗಲ್ಲ ಸ್ನೇಹಿತರೆ. ಆಮೇಲೆ ನಾನು ಹೇಳೋದು, ನಮಗೆ ನೋಡಿ ಎಷ್ಟೋ ಜನ ನಾವು ಗಾಡಿ ಹಾಕ್ತೀವಿ, ನಾವು ಗಾಡಿ ಹಾಕ್ತೀವಿ, ನಾವು ಗಾಡಿ ಹಾಕ್ತೀವಿ, ನಾವು ಗಾಡಿ ಹಾಕ್ತೀವಿ. ನೋಡ್ರಿ ಹಿಂಗೆ ಪೋರ್ಟರಲ್ಲಿ ಒಂದೊಂದು ಸೀಸನ್ನು, ಇವಾಗ ಮಂತ್ ಎಂಡಲ್ಲಿ ಬಾಡಿಗೆಗಳಿರಲ್ಲ ಆಯಿತಾ, ಇಯರ್ ಎಂಡು ಮತ್ತು ಈ ಹಬ್ಬಗಳಾದ್ಮೇಲೆ ಬಾಡಿಗೆಗಳಿರಲ್ಲ. ಅಂದರೆ ಪೋರ್ಟರೇ ನಂಬ್ಕೊಂಡು ಮಾಡ್ತೀನಿ ಅಂದರೆ ಕೆಲವು ಟೈಮಲ್ಲಿ ಇಯರ್ ಎಂಡಲ್ಲಿ ಬಾಡಿಗೆಗಳಿರಲ್ಲ. ಅಂದರೆ ಎಲ್ಲ ಕಂಟಿನ್ಯೂಸ್ ಆಗಿ ಬಾಡಿಗೆಗಳಿರ್ತವೆ ಅಂತ ಹೇಳೋಕ್ಕಾಗಲ್ಲ. ಮನೆ ಮಠ ಎಲ್ಲ ಬಿಡ್ತೀವಿ, ಮಾಡ್ತೀವಿ, ನಮಗೆ 1,000 ಸಿಕ್ಕರೆ ಸಾಕು, ಅಲ್ಲೇ ಹೋಗಿ ಮಲಿಕತ್ತೀವಿ, ನಮಗೆ ಪರಿಸ್ಥಿತಿನೇ ಕಷ್ಟ ಐತೆ ಅಂದರೆ ಮಾಡ್ಕೊಳ್ಳಿ. ಇಲ್ಲ ಇವಾಗ ನಾನು ಮಾಡ್ತಾ ಇದ್ದೀನಲ್ಲ ನಂತರ ಇವಾಗ ಒಂಥರ ಬೆಳಗಿನ ಸಾಯಂಕಾಲ ತನಕ ಕೆಲಸ ಈ ಥರ ಮಾಡ್ತೀವಿ, ನಂತರ ಮಾಡ್ತೀನಿ ಅಂದರೆ ಕಷ್ಟ ಆಗುತ್ತೆ. ಇರೋದನ್ನ ಹೇಳ್ತಾ ಇದ್ದೀನಿ. ಯಾಕಂದರೆ ನೋಡಿ, ಬಾಡಿಗೆಗಳು ಬರೋಲ್ಲ. ಮನೆ ನಾನು ಸಾಯಂಕಾಲ ಆದರೆ ಮನೆಗೆ ಹೋಗ್ಬಿಡ್ತೀನಿ, ಒಂದು ಪರ್ಸ್ನಲ್ ಬಾಡಿಗೆ ಅವು ಇವು ಹೊಡ್ಕೊಂಡು ಮೇಂಟೈನ್ ಮಾಡ್ತೀನಿ. ಇನ್ನೇನಿಲ್ಲ, ಮನೆಗೆ ಹೋಗ್ತಾ ಇದ್ದೀನಿ. ಅಕಸ್ಮಾತ್ ಯಾರನ್ನ ಹೊಡ್ಯಕ್ಕೆ ಬಂದರೆ ವೀಡಿಯೋ ಮಾಡ್ತೀನಿ. ಸ್ನೇಹಿತರೆ, ಇವತ್ತು ನಿನ್ನೆ ಅನ್ಲೋಡ್ ಆಗಲಿಲ್ವಲ್ಲ, ಮತ್ತೆ ಗೋಡನ್ಗಲ್ಲ, ಮತ್ತೆ ಅಲ್ಲಿಗೆ ಹೋಗ್ಬೇಕಂತೆ. ಏನಂದರೆ ದೊಡ್ಡಬಳ್ಳಾಪುರ ಟಫೆಗೆ ಬೆಳಗ್ಗೆನೇ ಹೋದರೆ ಬೇಗ ಅನ್ಲೋಡ್ ಆಗ್ಬೋದು ಅಂತ ಅನಿಸುತ್ತೆ. ನಿನ್ನೆ ಏನು ಹೇಳಿದ್ರು ಅಂದರೆ, ಈ ಟೈಮಲ್ಲಿ ಗಾಡಿಗಳು ಜಾಸ್ತಿ ಬಂದ್ಬಿಡುತ್ತೆ 12 ಗಂಟೆ ಮೇಲೆ. 12 ಗಂಟೆ ಒಳಗಡೆ ಯಾವುದು ಗಾಡಿಗಳೇ ಇರಲ್ಲ, ನೀವು ಅವಾಗ ಬಂದರೆ ಈಸಿಯಾಗಿ ಮಾಡ್ತಾಯಿದ್ದು ಅಂತಾರೆ. ನೋಡೋಣ, ಇವತ್ತು 12 ಗಂಟೆ ಒಳಗೇ ಹೋಗ್ತೀನಿ. 9:30 ಅಂದರೆ ಅದು ಇವೇ ಬಿಲ್ಲು ಅಪ್ಡೇಟ್ ಮಾಡಬೇಕಾಗಿತ್ತು, ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. ಇವಾಗ ನೆಕ್ಸ್ಟು ಇದೊಂದು ಸಪ್ರೇಟ್ ವ್ಲಾಗ್ ಯಾಕೆ ಅಂದ್ಬಿಟ್ಟು ನಿನ್ನೆದೇನೆ ಅದಕ್ಕೆ ಸೇರ್ಸೋಣ ಅಂತ ಹೇಳಿ ಅದೇ ಕಂಟಿನ್ಯೂ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ನೇಹಿತರೆ ಬನ್ನಿ, ಇವಾಗ ಅಲ್ಲಿ ಹೊರಡೋಣ. ಒಳಗಡೆ ಬಂದಿದ್ದ ತಕ್ಷಣ ಒಳಗಡೆ ಹಾಕ್ಸಿದ್ರು, ಯಾಕೆಂದರೆ ನೆನ್ನೆ ಅನ್ಲೋಡ್ ಆಗಿರಲಿಲ್ವಲ್ಲ. ಇನ್ನೇ ನೋಡಿ ಇಲ್ಲಿ ಹಾಕೋರೆ ಎಲ್ಲ ಎಂಟ್ರಿ ಎಲ್ಲ ಮಾಡೋರು, ಇಲ್ಲಿಂದ ಕರೆದಾಗ ಹೋಗಿ ಅನ್ಲೋಡ್ ಮಾಡಬೇಕು. ದಾಸನ್ಪುರಕ್ಕೆ ಬಾಡಿಗೆ ಬಂದಿತ್ತು ದೊಡ್ಡಬಳ್ಳಾಪುರದಿಂದ. ನೋಡಿ ಎಂಥ ಬಾಡಿಗೆ, ಸೆಕೆಂಡಲ್ಲಿ ಹೊಡೆದ್ರು ಅದನ್ನು. ಓ ದೇವ್ರೇ, ಅದೊಂದು ಮಾಡಿಬಿಟ್ಟಿದ್ದಿದ್ರೆ ಇವತ್ತು ಒಳ್ಳೆ ಒಳಗಡೆ ಬಿಟ್ಟರು. ಕೊನೆಗೂ 2:20, 2 ಗಂಟೆ 20 ನಿಮಿಷ. ನೋಡಿ ಎಲ್ಲ ಹೊಸ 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 ಟ್ಯಾಕ್ಟ್ರುಗಳು. ಇಲ್ಲೇ D5 D6 ಅಂತ ಎಲ್ಲ ಐತಪ್ಪ. D5 D5 D4 D5 D5 D6 D5. ಸ್ನೇಹಿತರೆ, 3:30ಗೆ ಅನ್ಲೋಡ್ ಆಯಿತು ಟಫೇದು. 4:30ವರೆಗೂ ವೆಯ್ಟ್ ಮಾಡಿದೆ. ಇವಾಗ ಒಂದು ಆರ್ಡ್ರ್ ಬಂದಿದೆ ಪೋರ್ಟರಲ್ಲಿ. ಎಲ್ಲಿಗೆ ಅಂತ ಅಂದರೆ ರಾಜಾಜಿ ನಗರ್, ದೊಡ್ಡಬಳ್ಳಾಪುರ ಇಂಡಸ್ಟ್ರಿಯಲ್ ಏರಿಯಾದಿಂದ ಬಾಡಿಗೆ ನಮಗೆ ಬಿದ್ದಿದೆ. ಅಮೌಂಟ್ ಎಷ್ಟು ಅಂತಲೂ ಹೇಳ್ತೀನಿ. ಫಸ್ಟು ಏನು ಐಟಮು ಎತ್ತ ಅಂತ ತಿಳ್ಕೊಳ್ಳೋಣ. ಇದು ಪೇಮೆಂಟ್ ಮೆಥಡ್ ಬಂದು ಆನ್ಲೈನ್ ಆಗಿದೆಯಾ ಇಲ್ಲ ಕ್ಯಾಶ್ ಕಲೆಕ್ಟ್ ಮಾಡಬೇಕು ಅಂತ ತೋರಿಸ್ತಾ ಇದೆ. ಒಂದ್ಸತಿ ಲಾಸ್ಟ್ ಟೈಮು ಇಲ್ಲಿಂದ ಪಿಕಪ್ ಮಾಡಿದ್ನಾ ಈ ಲೊಕೇಶನಿಂದ, ಏನೋ ಗೊತ್ತಿಲ್ಲ, ನೋಡೋಣ. ಹಾಂ ಸರ್, ಆದಿತ್ಯ ಆಟೋ ಪ್ರಾಡಕ್ಟ್ ಅಂತ ಇದೆಯಲ್ಲ,
ಹೌದು, ಅದೇ ಒಂದು ನಿಮಿಷ ಬಂದಿದೆ.
ಹಾಂ ಇಲ್ಲಿ ಯಾವುದೋ ಒಂದು ಗಾಡಿ Loading ಆಗ್ತಾ ಇದೆ.
ಹಾಂ, 10 ಅಡಿ ಉದ್ದ, 6 ಅಡಿ ಅಗಲ. ಏನು ಐಟಮ್ ಇದೆ? ಆಗುತ್ತೆ 100% ಸರ್.
ಆಗುತ್ತಾ?
ಹ್ಞೂ, ಅದು ಎರಡು ಗಾಡಿ ಇದೆ ನಮ್ಮದು.
ನಾನು ಈ ನಂಬರ್ಗೆ ಬಿಲ್ ಮಾಡಿಸಿದ್ದೀನಿ ನಾನು ಇವಾಗ.
ಬಿಲ್ ಮಾಡಿಸ್ಬಿಟ್ರಾ?
ಹಾಂ,
ಅದೇ
ನೀವು ಫೋನ್ ಮಾಡೋದು ಹೇಳೋಣ.
2 ನಿಮಿಷ ಬಂದಲ್ಲ ಸರ್ ಅಲ್ಲಿಂದ. ನೋಡ್ರಿ ಹಿಂಗೆ ಬಿಲ್ಲಿಂಗು ಮಾಡಿಸ್ಬಿಟ್ಟವ್ರಂತೆ ಇವರು. ನೀವೇ ಬಿಲ್ ಮಾಡಲ್ಲ ಸಾಮಾನ್ಯವಾಗಿ, ಅಂದರೆ ಕೆಲವ್ರು ಮಾಡಿಬಿಡ್ತಾರೆ, ಕೆಲವ್ರು ಮಾಡಲ್ಲ. ಹೆಂಗೆ ಹೆಂಗೆ ಕತೆ ಹೊಡಿಬೇಕು ನೋಡ್ರಿ ಲೋಡಿಂಗ್ ಮಾಡ್ಸೋಕ್ಕೆ. ರಿವರ್ಸ್ ಹಾಕ್ಬೇಕಾ ಹೆಂಗೆ? ಸ್ನೇಹಿತರೆ, ಈ ಬಾಡಿಗೆ ಆಗುತ್ತಾ ಕ್ಯಾನ್ಸಲ್ ಆಗುತ್ತಾ ಗೊತ್ತಿಲ್ಲ, ಯಾಕೋ ಅವರು ಡೌಟಲ್ಲಿ ಅವರೇ. ಒಟ್ಟಿನಲ್ಲಿ 90%, ನಾನು 99% ನನ್ನ ಕೈಲಿ ಆದಷ್ಟು ಪ್ರಯತ್ನ ನಾನು ಪಡ್ತೀನಿ, ಮಾಡಿಸ್ಲೇಬೇಕು. ಅದು ಇದು ಕತೆನಾರು ಹೊಡೆದ್ಬಿಡ್ತೀನಿ ಸರ್. ಇದಕ್ಕಿಂತ 407 ಚಿಕ್ಕದು ಅಂದ್ಬಿಡ್ತೀನಿ. ಹೌದು, 9 ಫೀಟ್ ಗಾಡಿನೂ ಅವೆ 407, ಯಾರಿಲ್ಲ ಅಂತ ಹೇಳಿದ್ದು. ಕೆಲವರೆಲ್ಲ ಊರಾಗಲ ಮಾಡಿಸಿರ್ತಾರೆ, ನಂತರ ನಾನು ಮಾಡಿಸಿದ್ದೀನಲ್ಲ ಅಗಲಕ್ಕೆ ಹಂಗೆ. 6.5 ಅಡಿ ಕೆಲವೊಂದು ಅಗಲ ಬರ್ತವೆ. ಸೇಮ್ 10 ಅಡಿನೇ ಅಲ್ವಾ, 7 ಅಡಿ ಉದ್ದ, ನಮ್ದು 6 ಅಡಿ ಅಗಲ ಐತೆ. ಅಣ್ಣ ಒಂಚೂರು ಸೈಡ್ಗೆ ಹಾಕೋಣ.
ನೋಡಿ ಚೀಲ ಎಷ್ಟಿದೆ ನೋಡಿ.
ಎಷ್ಟಿಲ್ಲ ಇದು?
40 ಚೀಲ ಇರುತ್ತೆ, 40 ಚೀಲ ಇದೆ.
40 ಚೀಲ ಇದೆ.
ಆರಾಮಾಗಿ ಆಗುತ್ತೆ ಸರ್.
ಹಿಡಿಯಲ್ಲ ಅದು.
ಸರ್ ಆಗುತ್ತೆ
ಆಗಲ್ಲ, ಏನು ಮಾಡೋಕ್ಕಾಗಲ್ಲ ಸರ್.
ಅಣ್ಣ. ನೀನು ಒಂದು 2 ಲೈನ್ ಹಾಕಿ, ಒಂದು 2 ಲೈನ್ ಹಾಕಿ ನೋಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ. ನಿಮ್ಗೆ ಹಂಗೆ ಅನ್ಸುತ್ತೆ ಅಷ್ಟೇ.
30 ಚೀಲ ಹಿಡಿಯುತ್ತೆ. ಅದ್ಯಾವುದು 407 ಗಾಡಿ ನಂಬರು 149.
ಯಾವುದು? ಅದು ನಮ್ಮದೇ ಗಾಡಿ.
ಅದೆಲ್ಲಿದೆ ಗಾಡಿ?
ಅದು ಇಲ್ಲಿಲ್ಲ, ಅಲ್ಲಿ ಮಾಕ್ರಿ ಹತ್ರ ಐತೆ
ಮತ್ತೆ ಇದರಲ್ಲಿ Ashok Leyland ಅಂತ ಬಂದಿದ್ರೆ ನಾನು ಕ್ಯಾನ್ಸಲ್ ಮಾಡ್ತಾ ಇದ್ದೆ ನಾನು.
ಸರ್. ಇವಾಗ ಆದರೆ ಹಾಕಿ ಸರ್, ನನ್ನ ಪ್ರಕಾರ ಆಗುತ್ತೆ ಅಂತ ಒಂದು ಲೈನ್ ಹಾಕಿ ನೋಡಿ, ನಿಮ್ಗೆ ಐಡಿಯಾ ಬಂದ್ಬಿಡುತ್ತೆ.
ಯಾಕಂದ್ರೆ ಏನು ಗೊತ್ತಾ, ಅಲ್ಲಿ ಬರುತ್ತೆ 3 ಅಟ್ಟಿ ಹಿಡಿಯುತ್ತೆ ಅಷ್ಟೇ, 10 ಚೀಲ ಹಿಡಿಯುತ್ತೆ ಒಂದು ಅಟ್ಟಿಗೆ. 30
ಹಾಂ,
10 ಚೀಲ 30 ಚೀಲ ಹಿಡಿತದೆ.
ಚೀಲ ಬರುತ್ತೆ, 30 ಚೀಲ ಹಿಡಿಯುತ್ತೆ,
ಅಂದರೆ ಒಂದು ಲೈನಲ್ಲಿ 10 ಅಂತನಾ?
10 ಚೀಲ. ಹಾಂ, 4 ಬರಲ್ಲ, ಮೂರೇ ಬರೋದು, ಎಲ್ಲ
ಹಾಂ, 4 ಬರಲ್ವಾ?
3 ಅಟ್ಟಿ ಬರುತ್ತೆ ಅದು, 3 ಅಟ್ಟಿ ಬರುತ್ತೆ ಅದು, 4 ಬರಲ್ಲ.
ದೊಡ್ಡ ದೊಡ್ಡ ಚೀಲ, ಮೂರೇ ಬರೋದು.
ಯಾಕಂದ್ರೆ ನಾವು ಮಹೀಂದ್ರ ಇದೆ ನಮ್ಮದು ಗಾಡಿ 407 ಇದು, ಅದರಲ್ಲಿ ಕ್ಲೀನಾಗಿ ಹಿಡಿಯುತ್ತೆ. ಅದಕ್ಕೆ ನಾನು ಹೇಳಿದ್ದು 407.
407 ಅದು ಸರ್. 407 ಎಷ್ಟು ಬರುತ್ತೆ ಅಗಲ ಹೈಟು ಅಂತ?
ಅಗಲ ಬರುತ್ತೆ, ಇದು ಇನ್ನೂ ಅಗಲ ಬರುತ್ತೆ.
ಅಂದರೆ ಇದು ಬಂದು 6 ಅಡಿ ಐತೆ.
ಅದೇ 3 ಚೀಲ ಉಕ್ಕಾರ್ದೆ ಇವರು, 3 ಚೀಲ ಉಕ್ಕಾರ್ದೆ,
ಹಾಂ, 3 ಚೀಲ ಕುತ್ಕೊಳ್ಳುತ್ತೆ 407ರಲ್ಲಿ.
ಹಾಂ, ಅಗಲ ಐತೆ, ಒಂದು ಅರ್ಧ ಅಡಿ ಅಗಲ ಬರುತ್ತೆ.
3 ಚೀಲ ಉಕ್ಕಾಂದ ಎಷ್ಟಾಗುತ್ತೆ? 5 ಚೀಲ ಉಕ್ಕಾರ್ದೆ ಹೈಟ್ಗೆ.
ಇದು 2 ಚೀಲ ಕುತ್ಕೊಳ್ಳೋದಂತ.
5 ಚೀಲ ಕುತ್ಕೊಳ್ಳುತ್ತೆ, ಎರಡೇ ಕುತ್ಕೊಳ್ಳುತ್ತೆ,
ಹಾಂ, ಇದು ಎರಡೇ ಕೂತ್ಕೊಳ್ತದೆ. ಅದೇ ನೋಡ್ತಾನೆ, ಬೇರೆ ಅದೆಲ್ಲ.
ಆಗಲ್ಲ ಇದು.
ಸರಿ ಸರ್, ಆಯ್ತು, ಕ್ಯಾನ್ಸಲ್ ಮಾಡ್ತೀರಾ
ನೋಡಿ, ಅದು 407 ಬರ್ತಾ ನೋಡಿ.
ಸರ್? ಅದಿಲ್ಲಿಲ್ಲ,
ಇಲ್ಲ, ಯಾಕಂದ್ರೆ ಇದ್ರಲ್ಲಿ ಆಗಲ್ಲ, ಸುಮ್ಮನೆ ಹಾಕಿ ವೇಸ್ಟ್. ಕ್ಯಾನ್ಸಲ್ ಮಾಡಿದ್ದೀವಿ.
ಹಾಂ, 3 ಅಟ್ಟಿ ಕುತ್ಕೊಳ್ಬೇಕು, ಅದು ಆಗಲ್ಲ. 40 ಬೇಕಾ ನಿಮಗೆ ಒಂದು?
ಅದ್ರಲ್ಲಿ ಆಗುತ್ತಾ? ಅಲ್ಲೈತಲ್ಲ ಗಾಡಿ ಅದರಲ್ಲಿ.
ಹಾಂ, ಅದೇ ಆಗುತ್ತೆ, ಅದೇ ಗಾಡಿ ಆಗುತ್ತೆ.
ಅದು ಇದಕ್ಕಿನ್ನ ಚಿಕ್ಕದಲ್ವೇನಣ್ಣ?
ಚಿಕ್ಕದಿಲ್ಲ ಗುರು, ಅಗಲ ಬರ್ತದೆ ಗುರು. ಇದು 2 ಚೀಲ ಕುತ್ಕೊಳ್ಳುತ್ತೆ, ಅದು 3 ಚೀಲ ಕುತ್ಕೊಳ್ಳೋದು.
ಏನೋ ಆಯ್ತು ತಳಪ್ಪ.
3 ಚೀಲ ಎಷ್ಟಾಗುತ್ತೆ ಅದೇ ನೋಡ್ತೇನೆ.
ಸರಿ ಸರಿ ಆಯ್ತು. ಸ್ನೇಹಿತರೆ ಆಗಲ್ಲ ಅಂತವ್ರೆ. ಅಲ್ಲೊಂದು ಗಾಡಿ ಐತೆ ಚಿಕ್ಕದು, ಅದು 9407, ಅದ್ರಲ್ಲಿ ಆಗುತ್ತಂತೆ, ನಮ್ದ್ರಲ್ಲಿ ಆಗಲ್ವಂತೆ. 100% ಆಗ್ತಾಯಿತ್ತು, ಇವ್ರು ಟ್ರೈಯೇ ಮಾಡ್ತಾ ಇಲ್ಲ. ಒಳ್ಳೆ ಬಾಡಿಗೆ ಕ್ಯಾನ್ಸಲ್ ಆಗೋಯ್ತು ಅಂತ ಬೇಜಾರು. ಅದು ರಿಟರ್ನ್ ಬಾಡಿಗೆ ಬ್ರೋ. ಹೋಗ್ಲಿ ಬಿಡಿ, ನಾನು ಹೇಳಷ್ಟು ಹೇಳಿದೆ, ಅವರು 4 ಕೂರೋದೇ ಇಲ್ಲ ಅಂತ ಅಂದ್ಬಿಟ್ರು. 4 ಆರಾಮಾಗಿ ಕೂರ್ತಾ ಇತ್ತು. ಅವ್ರು ಚೆಕ್ ಸಹ ಮಾಡಲಿಲ್ಲ, ಹಾಕೋಕ್ಕೆ ಪ್ರಯತ್ನನೂ ಪಡಲಿಲ್ಲ. ಅವ್ರಿಗೆ ಹಾಕ್ತೀನಿ ಮಾಡ್ತೀನಿ ಅನ್ನೋ ಒಂದು ಇದ್ದಿದ್ದಿದ್ರೆ ಆಗ್ತಾಯಿತ್ತು. ಅದು ಹೋಗಾಯ್ತು, ಅದ್ರ ಬಗ್ಗೆ ನಾನು ಇನ್ನು ತಲೆ ಕೆಡ್ಸ್ಕೊಳ್ಳಲ್ಲ. ನೆಕ್ಸ್ಟು ಯಾವುದಾದ್ರೂ ನೋಡ್ತೀನಿ. ಇನ್ನೂ 5:30ವರೆಗೂ ಟೈಮ್ ಐತೆ, ಯಾವ್ದು ನೋಡೋಣ. ಸ್ನೇಹಿತರೆ, ನನಗೆ ಬಾಡಿಗೆ ಬಿದ್ದಿದ್ದು ರಾಜಾಜಿನಗರ್ಗೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಹೋರಾಟ ಮಾಡಿದೆ, ಲೋಡ್ ಮಾಡಿಸ್ಲೇಬೇಕು ಅಂತ. ನಾನು ಹೇಳ್ತೀನಿ 90% ಆಗುತ್ತೆ ಅಂತ. ಅವ್ರು ಹೇಳ್ತಾರೆ 407 ಆದರೆ 3 ಚೀಲ ಕೂತ್ಕೊಳ್ಳುತ್ತಂತೆ. ಅಂದರೆ 1 2 3 ಆ ಥರ 3 ಚೀಲ ಕೂತ್ಕೊಳ್ಳುತ್ತಂತೆ. ಅಂದರೆ ಎಷ್ಟಾಗಲ 2 ಅಡಿ ಅಂದ್ಕೊಳ್ಳಿ, 2 4 6 ಆಯಿತಾ, 6 ಅಡಿ ಅಗಲ ಬರುತ್ತೆ. ನಮ್ಮದು 6 ಅಡಿ ಐತೆ, 407 ಇನ್ನೂ ಒಂದು ಅರ್ಧ ಅಡಿ ಅಗಲ ಇರ್ಬೋದೇನೋ. 6 ಅಡಿ 6.5 ಅಡಿಗೆ 3 ಚೀಲ ಕೂತ್ಕೊಳ್ಳುತ್ತೆ ಅಂದರೆ ನಿಮಗೆ 2-2 ಅಡಿ ಅಂದ್ಕೊಳ್ಳಿ ಒಂದೊಂದು ಚೀಲ ಫುಲ್ಲು ಬಾಕ್ಸ್ ಟೈಪ್ ಇರೋದು. ಹಿಂಗೆ ಎಷ್ಟಾಯ್ತೋ ಹಿಂಗೂ ಅಷ್ಟೇ ಐತೆ, ಅಂದರೆ 2 ಅಡಿ ಅಂದ್ಕೊಳ್ಳಿ. ಆಯ್ತು, 2 ಅಡಿ 2.25 ಅಡಿ ಅಂತ ಐತೆ ಅಂದ್ಕೊಳ್ಳಿ. ಒಂದು ಲೈನಲ್ಲಿ ಸ್ಟಾರ್ಟಿಂಗ್ ಲೈನಲ್ಲಿ ಬಂದು 2 ಅಡಿಗೆ ಬಂದು 10 ಕೂತ್ಕೊಳ್ಳುತ್ತೆ, ಇನ್ನೊಂದು 2 ಅಡಿಗೆ ಇನ್ನೊಂದು 10 ಕೂತ್ಕೊಳ್ಳುತ್ತೆ, ಇನ್ನೊಂದು 2 ಅಡಿಗೆ 10, ಆ ಥರ 4 2 4 6 8 ಎಷ್ಟಾಯಿತು? 2 ಅಡಿ, 4 ಅಡಿ, 6 ಅಡಿ, 8 ಅಡಿ. 8 ಅಡಿ ಆಯಿತಾ? ಅಂದರೆ 2-2 ಅಡಿ ಅಂತ ನೋಡ್ಕೊಂಡ್ರು ಅವರೇ ಹೇಳೋ ಪ್ರಕಾರ. ಅಂದರೆ 3 ಕುತ್ಕೊಳ್ಳುತ್ತೆ 6 ಅಡಿಗೆ ಅಗಲಕ್ಕೆ ಅಂದರೆ, ಇನ್ನು ಉದ್ದ ಅದೇ 2 ಅಡಿ ಉದ್ದ ಬಂತು ಅಂದರೆ ನಮಗೆ ಆಯಿತು. 2 ಕಾಲಡಿ ಅಂದ್ಕೊಂಡ್ರು 2 4 6 8, 8 ಅಡಿಗೆ ಅವರು 2-2 ಅಡಿ ಆರಾಮಾಗಿ ಕೂತ್ಕೊಳ್ಳುತ್ತೆ. ಕೂತ್ಕೊಳ್ತಾ ಇತ್ತು, ಅವ್ರು ಹಾಕ್ಲಿಲ್ಲ. ನಾನು ತುಂಬ ಬಲವಂತ ಮಾಡಿದ್ರೆ ನಾನು ಕೆಡ್ತ ಕಳಿಸ್ಕೊಂತೀನಿ ಅಂದ್ಬಿಟ್ಟು ಆಯಿತು ಸರ್ ನಿಮ್ಮಿಷ್ಟ ಅಂತ ಹೇಳಿ ಕ್ಯಾನ್ಸಲ್ ಮಾಡಿಸ್ದೆ. 100% ಈ ಥರನೇ ಮೂಟೆ ಇದೇ ಥರ ಲೋಡು ನಾನು ತುಂಬ ಹೊಡೆದಿದ್ದೀನಿ. ಇವ್ರು ಬರೀ 40 ಮೂಟೆ, ನಾನು 58, 50 ಆ ಥರ ಎಲ್ಲ ಹಾಕಿದ್ದೀನಿ. ಅವರು ನೋಡಿ ಇವಾಗ ಫ್ರಂಟಲ್ಲಿ 5 ಅಂತೂ ಆರಾಮಾಗಿ ಕೂತ್ಕೊಳ್ತಾ ಇತ್ತು. ಒಂದು ಲೈನಲ್ಲಿ 5, ಇನ್ನೊಂದು ಲೈನಲ್ಲಿ 5, ಇನ್ನೊಂದು ಸ್ವಲ್ಪ ಗ್ಯಾಪ್ ಇರೋದೆಲ್ಲ ಗೋಡಿ ಇಕ್ಕಿದ್ರು ಆಗೋಗ್ಬಿಡೋದು. ಏನು ಮಾಡೋಕ್ಕಾಗಲ್ಲ, ಅವರು ಹಾಕ್ಲಿಲ್ಲ. ನನಗೆ ಒಂಚೂರು ಬೇಜಾರಾಯ್ತು ಅಷ್ಟೇ. ಇರಲಿ, ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇನ್ನೊಂದು ಅರ್ಧ ಗಂಟೆ ಮನೆಗೆ ಹೋಗ್ಬಿಡ್ತೀನಿ ನಾನು, ಇಲ್ಲಿ ಜಾಸ್ತಿ ಹೊತ್ತು ವೆಯ್ಟ್ ಮಾಡಲ್ಲ. ಈ ಥರ ಸಿಚುವೇಶನ್ನು ಆದರೆ ತುಂಬ ಬೇಜಾರಾಗ್ಬಿಡುತ್ತೆ. ಬಂದು ಕ್ಯಾನ್ಸಲ್ ತುಂಬ ಕಡಿಮೆ. ನನ್ನ ಗಾಡಿ ಬುಕ್ಕಿಂಗ್ ತಗೊಂಡು ನಾನು ಹೋಗಿ ಈ ಥರ ಕ್ಯಾನ್ಸಲ್ ಮಾಡಿಸ್ಕೊಂಡಿರೋದು ತುಂಬ ಅಂದರೆ ತುಂಬ ಕಡಿಮೆ. ನಾನು ಆಲ್ಮೋಸ್ಟ್ ಎಲ್ಲ ಲೋಡ್ ಮಾಡಿಸಿದೆ, ಈ ಬಾಡಿಗೆನೇ ಕ್ಯಾನ್ಸಲ್ ಆಗ್ತಾಯಿತ್ತು. ನೀವು ಕಮೆಂಟ್ ಮಾಡಿ ಅದು ಆಗ್ತಿತ್ತಾ ಇಲ್ವಾ ನನ್ನ ಗಾಡಿಗೆ ಲೋಡು ಅಂತ. ನನ್ನ ಗಾಡಿ ಲೋಡು ನನಗೆ ಗೊತ್ತು ಅದು ಐಟಮ್ ಆಗೋದಾ ಇಲ್ವಾ ಅಂತ. ಇನ್ನೂ ಆಗಿ ಗ್ಯಾಪ್ ಮಿಕ್ತಾಯಿತ್ತು. ಆದರೆ ಅವ್ರು ಕೇಳಲಿಲ್ಲ, ಅವ್ರು 407ನೇ ಬೇಕು ಅಂದರು. ಆಯಿತು ಅಂತ ಹೇಳಿ ನಾನು ಬಂದೆ. ನೋಡೋಣ, ಅಲ್ಲಿಂದ ಯಾವುದೋ ಬಾಡಿಗೆ ಬೀಳಿಲ್ಲ, ಮನೆ ಕಡೆ ಬಂದ್ಬಿಟ್ಟೆ.
ಸ್ನೇಹಿತರೆ.
ಬೇಜಾರಾಯಿತು ಸ್ವಲ್ಪ ಮಟ್ಟಿಗೆ. ಏನು ಮಾಡೋಕ್ಕಾಗಲ್ಲ, ಈ ಥರ ಸುಮಾರು ಸತಿ ಆಗೈತೆ, ಇದೇನು ಹೊಸ್ದಲ್ಲ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ.